ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀಕೃಷ್ಣ ಪರಮಾತ್ಮನ ಬಗ್ಗೆ ಅದೆಷ್ಟು ಹೇಳಿದರೂ ಮನಸ್ಸಿಗೆ ಸಮಾಧಾನವೇ ಆಗಲ್ಲ. ಕೃಷ್ಣನ ಲೀಲೆಗಳು ಅಪಾರ. ಬಾಲಲೀಲೆಯಿಂದ ವಿಶ್ವರೂಪ ತೋರುವವರೆಗೂ ಕೃಷ್ಣನ ಚಮತ್ಕಾರಕ್ಕೆ ಬೆರಗಾಗದವರೇ ಇಲ್ಲ. ಕೃಷ್ಣನೇ ಆಪ್ತಮಿತ್ರ, ಬಂಧು ಬಳಗ, ತಂದೆ ತಾಯಿ, ಸಖ ಎಲ್ಲವೂ ಆತನೇ. ಇಂತಹ ಆಪ್ತತೆ ಬರಲು ಅವನು ಕಲಿಯುಗದ ಆರಂಭವಾಗುವ ತನಕವೂ ಭೂಮಿಯಲ್ಲಿ ಸಾಮಾನ್ಯನಂತೆ ಬದುಕಿ ನಮ್ಮೆಲ್ಲರಿಗೂ ಮಾದರಿಯಾಗಿದ್ದೇ ಸಾಕ್ಷಿ. ನಾನಾ ರೂಪ ಹೆಸರುಗಳಲ್ಲಿ ಹಲವು ಲೀಲೆಗಳನ್ನು ಜಗತ್ತಿಗೆ ತೋರಿಸಿಕೊಟ್ಟ ಮಹಿಮೆಗಳು ಇಂದಿಗೂ ಜೀವಂತವಾಗಿದ್ದು ಭಕ್ತರ ಅನುಭವಕ್ಕೆ ತಿಳಿಯುತ್ತೆ. ಶ್ರೀಕೃಷ್ಣನಿಗೆ ಒಟ್ಟು 36 ಹೆಸರುಗಳಿದೆ. ಅವುಗಳಲ್ಲಿ 31ನೇ ಹೆಸರೇ ಪಾಂಡುರಂಗನಿಗೆ ಸಮರ್ಪಿತವಾದದ್ದು. ಪಾಂಡುರಂಗ ವಿಠಲ ಅಂತಲೇ ಜನ ಭಕ್ತಿಯಿಂದ ಆರಾಧಿಸ್ತಾರೆ. ಇಂದಿಗೂ ಪಾಂಡುರಂಗನ ಕುರಿತಾದ ಕೆಲವೊಂದಷ್ಟು ಕಥೆಗಳು ಚಾಲ್ತಿಯಲ್ಲಿದ್ರೂ ಕೂಡ ತಿಳಿದುಕೊಳ್ಳುವ ನಮ್ಮ ನಿಮ್ಮೆಲ್ಲರ ಹಂಬಲವಂತೂ ಕಿಂಚಿತ್ತೂ ಕಡಿಮೆಯಾಗದಿರುವುದು ಆ ಪರಮಾತ್ಮನ ಶಕ್ತಿ ಹಾಗೂ ಭಕುತಿಯ ಪರಾಕಾಷ್ಠೆಯಲ್ಲದೆ ಮತ್ತೇನೂ ಅಲ್ಲ. ಇಂದಿಗೂ ಪಾಂಡುರಂಗನ ಅವತಾರದಲ್ಲಿ ಪರಮಾತ್ಮ ಯಾಕೆ ತನ್ನ ಭುಜಗಳ ಮೇಲೆ ಮತ್ಸ್ಯಕುಂಡಲಗಳನ್ನು ಧರಿಸಿದ್ದಾನೆ, ಅದರ ಹಿಂದಿನ ಕಥೆಯಾದರೂ ಏನು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವಿಠಲ ಪಾಂಡುರಂಗ ಹೆಸರಿನ ಮೂಲದಲ್ಲಿ ನಾನಾ ಕಥೆಗಳು ಹುಟ್ಟಿಕೊಂಡಿವೆ. ವೈಷ್ಣವ ಪಂಥ ಶ್ರೀಕೃಷ್ಣನ ಅವತಾರವೇ ಪಾಂಡುರಂಗ ಎಂದಿದೆ. ಅದೂ ಅಲ್ಲದೆ ಪಾಂಡುರಂಗ ವಿಠಲನ ಅಸ್ತಿತ್ವಕ್ಕೆ ಇನ್ನೂ ಜೀವಂತವಾಗಿರುವ ಕಥೆ ಅಂದ್ರೆ ಅದು ಪುಂಡಲಿಕನ ಕುರಿತಾದದ್ದು. ಈಗಾಗಲೇ ವಿಠಲನ ಕುರಿತಾದ ಸಂಪೂರ್ಣ ಮಾಹಿತಿಯನ್ನ ಮಾಡಿದ್ದೀನಿ. ಈ ವಿಡಿಯೋ ಕೊನೆಯಲ್ಲಿ ಲಿಂಕ್ ಸಿಗುತ್ತೆ, ನೋಡದವರು ದಯವಿಟ್ಟು ವೀಕ್ಷಿಸಿ. ಸ್ನೇಹಿತರೆ, ಪಾಂಡುರಂಗನ ಭಂಗಿಯನ್ನೊಮ್ಮೆ ಗಮನಿಸಿದಾಗ ಸೊಂಟದ ಮೇಲೆ ಕೈಯಿಟ್ಟುಕೊಂಡು ಒಂದು ಇಟ್ಟಿಗೆಯ ಮೇಲೆ ನಿಂತಿರುವ ದೇವನಾಗಿ ಕಾಣಿಸಿಕೊಳ್ತಾನೆ. ಅಲ್ಲದೆ ತನ್ನ ಭುಜದ ಮೇಲೆ ಮತ್ಸ್ಯಕುಂಡಲಗಳನ್ನು ಧರಿಸಿದ್ದಾನೆ. ಆ ವಿಸ್ಮಯದ ಹಿಂದೆ ಒಂದು ಕಥಾನಕ ಕೂಡ ಇದೆ. ಅದೇನಂದ್ರೆ, ಅಂದಿನ ಕಾಲದಲ್ಲಿ ಅಂದ್ರೆ ಸುಮಾರು 3000 ವರ್ಷಗಳ ಹಿಂದೆ ಪಂಡರಪುರದಲ್ಲಿ ಪಾಂಡುರಂಗನಾಗಿ ನೆಲೆ ನಿಂತಿದ್ದ ಶ್ರೀಕೃಷ್ಣನ ಮಹಿಮೆ ಹಾಗೂ ಶಕ್ತಿ ಇಡೀ ದೇಶದುದ್ದಗಲಕ್ಕೂ ಹರಡಲು ಶುರುವಾಯಿತು. ಅಂದಿನ ಕಾಲದಲ್ಲಿ ಶ್ರೀಮಂತ ವರ್ಗದವರಿಗೂ ರಾಜ ಮನೆತನದವರಿಗೂ ಈ ವಿಸ್ಮಯವನ್ನ ಕಣ್ತುಂಬಿಕೊಳ್ಳಲು ಅದೆಷ್ಟೋ ತಿಂಗಳುಗಳು ಬೇಕಾಗುತ್ತಿತ್ತು. ಅಲ್ಲದೆ ಈ ಸ್ವಾರಸ್ಯ ಹಾಗೂ ಸೋಜಿಗದ ಕಥೆ ಬಾಯಿಯಿಂದ ಬಾಯಿಗೆ ಹರಿದಾಡಿ ನಾನಾ ಕಥೆಗಳಾಗಿ ಮಾರ್ಪಟ್ಟಿದ್ದುವು. ಪುಂಡರಿಕನು ಕೃಷ್ಣನನ್ನ ಪಾಂಡುರಂಗನ ರೂಪದಲ್ಲಿ ಭೀಮಾ ನದಿಯ ದಡದ ಮೇಲೆಯೇ ನೆಲೆಸುವಂತೆ ವಿನಂತಿಸಿಕೊಂಡಾಗ ತನ್ನ ಭಕ್ತನ ಅಣತಿಯಂತೆ ಶ್ರೀಕೃಷ್ಣನು ಕೂಡ ತನ್ನ ಅಂಶವನ್ನ ಅಲ್ಲಿಯೇ ನೆಲೆಗೊಳಿಸಿದ್ದ. ಭೀಮಾ ನದಿ ದಡದ ಮೇಲೆ ನೆಲೆಸಿದ್ದರಿಂದ ಪಂಡರಪುರವೆಂದು ಕರೆಯಲಾಗ್ತಿತ್ತು. ಈ ಸ್ಥಳದಲ್ಲಿಯೇ ಅಂದ್ರೆ ಭೀಮಾ ನದಿಯ ತಪ್ಪಲಿನಲ್ಲಿಯೇ ವಾಸವಾಗಿದ್ದ ಚನ್ನಿಗನೆನ್ನುವ ಓರ್ವ ಬೆಸ್ತ ತನ್ನ ಕುಟುಂಬದೊಂದಿಗೆ ಪಂಡರಪುರದಿಂದ ಸುಮಾರು 80 ಕಿಲೋಮೀಟರ್ ದೂರದ ಸೋನೆಪುರ ಎಂಬಲ್ಲಿ ವಾಸವಿದ್ದ. ತನ್ನ ಕಷ್ಟಗಳಿಗೆ ಭಾಗಿಯಾಗುತ್ತಿದ್ದ ತನ್ನ ಪತ್ನಿ ಚಲುವಿ ಹಾಗೂ ತನ್ನಿಬ್ಬರು ಮಕ್ಕಳೊಂದಿಗೆ ಇದ್ದುದರಲ್ಲೇ ಸುಂದರವಾದ ಬದುಕು ಕಟ್ಟಿಕೊಂಡಿದ್ದ. ಕಡುಬಡವನಾದರೂ ವಿನಯದಲ್ಲಿ ನಡತೆಯಲ್ಲಿ ಸಿರಿವಂತನೆಂದು ಗೌರವಾನ್ವಿತನಾಗಿದ್ದ.
ಹೀಗೆ ಅವನ ಕುಲಕಸುಬು ಮೀನು ಹಿಡಿಯುವುದಾದ ಕಾರಣ ಆ ಬೆಸ್ತರ ಕುಲದಲ್ಲಿ ಚನ್ನಿಗನೇ ಸಭ್ಯಸ್ಥನೆಂಬ ಖ್ಯಾತಿಯನ್ನು ಗಳಿಸಿದ್ದ. ಆತ ಪಾಂಡುರಂಗನನ್ನ ಅದೆಷ್ಟು ಮೆಚ್ಚಿಕೊಂಡಿದ್ದನೆಂದರೆ ತನ್ನ ಬದುಕಿನಲ್ಲಿ ಉಸಿರಾಗಿದ್ದಾನೆ ಪರಮಾತ್ಮನೆಂದೇ ನಂಬಿದ್ದ. ಹೀಗಿರಲು ಪ್ರತಿನಿತ್ಯ ಪಾಂಡುರಂಗನನ್ನ ನೆನೆಯುತ್ತಲೇ ತನ್ನ ಕಾಯಕವನ್ನ ನಡೆಸ್ತಿದ್ದ. ಅಲ್ಲದೆ ಮೀನು ಮಾರಾಟ ಮಾಡಿಯೇ ತನ್ನ ಬದುಕು ಸವಿಸುತ್ತಿದ್ದ. ಇದು ಎಷ್ಟರ ಮಟ್ಟಿಗಾಯಿತು ಅಂದರೆ, ಮೀನು ಹಿಡಿಯುವುದನ್ನ ಬಿಟ್ಟು ಪಾಂಡುರಂಗ ಹೇಗಿರುವನೋ, ಪುಂಡರಿಕ ಗುರುವಿಗೆ ಹೇಗೆ ದರ್ಶನ ನೀಡಿದನೋ, ಅವನೆಂಥ ಪುಣ್ಯವಂತನೋ ಎಂಬಂತೆ ಹಗಲಲ್ಲೇ ಮೈಮರೆತು ಕೂರುವುದಕ್ಕೆ ಶುರು ಮಾಡ್ದ. ತನ್ನ ಭಕ್ತರನ್ನ ಕಾಡದೆ ಪರಮಾತ್ಮ ಬಿಡುವನೇ ಎಂಬಂತೆ ಯಾವಾಗ ಪಾಂಡುರಂಗನನ್ನ ನೋಡುವ ತವಕ ಅತಿಯಾಗುತ್ತಾ ಸಾಗಿತ್ತೋ ತನ್ನ ಭಕ್ತನ ಪರೀಕ್ಷೆಗೂ ಇಳಿದು ಬಿಟ್ಟಿದ್ದ ಪಾಂಡುರಂಗ. ಹೀಗೆ ಪ್ರತಿನಿತ್ಯ ಮೀನು ಹಿಡಿದು ಮನೆ ಕಡೆಗೆ ನಡೆಯುತ್ತಿದ್ದವನಿಗೆ ಬರಬರುತ್ತಾ ಮೀನುಗಳೇ ಸಿಗುತ್ತಿರಲಿಲ್ಲ. ಅಲ್ಲದೆ ಮನೆಯಲ್ಲೂ ಮನೆ ಮಂದಿ ಉಪವಾಸವನ್ನೇ ಅನುಭವಿಸಬೇಕಾಯಿತು. ಆದರೆ ಅಕ್ಕಪಕ್ಕದವರಿಗೆ ಮಾತ್ರ ಒಳ್ಳೆ ಮೀನಿನ ಬೇಟೆ ಸಿಗುತ್ತಿತ್ತು. ಇದನ್ನ ಕಂಡ ಚನ್ನಿಗನ ಪತ್ನಿಗೆ ಆಶ್ಚರ್ಯ. ಅರೆ, ಅವರೆಲ್ಲರಿಗೂ ಭರ್ಜರಿ ಬೇಟೆಯೇ ಸಿಗುತ್ತದೆ, ಆದರೆ ತನ್ನ ಗಂಡನಿಗೆ ಯಾಕೆ ಬೇಟೆಗಳೇ ಸಿಗುತ್ತಿಲ್ಲವಲ್ಲ ಎಂಬ ಕೊರಗು ಕಾಡತೊಡಗುತ್ತೆ. ಆದರೆ ಆತನನ್ನ ಎಂದಿಗೂ ಪ್ರಶ್ನಿಸಲಿಲ್ಲ. ಒಂದು ದಿನಕ್ಕೆ ಒಂದೋ ಎರಡೋ ಮೀನು ಸಿಕ್ಕರೆ ಅದೇ ಆತನಿಗೆ ಮೃಷ್ಟಾನ. ಒಂದು ವೇಳೆ ಸಿಗದಿದ್ದರೆ ನೀರೇ ಅವರೆಲ್ಲರಿಗೂ ಭೋಜನವಾಗಿ ಬಿಡ್ತಿತ್ತು. ಒಂದು ದಿನ ಆತನನ್ನ ಪರೀಕ್ಷೆ ಮಾಡಲೆಂದೇ ಪತ್ನಿ ಚಲುವಿ ಭೀಮಾ ದಡಕ್ಕೆ ಬಂದಾಗ ಚನ್ನಿಗನು ಪಾಂಡುರಂಗನ ನಾಮಸ್ಮರಣೆಯಲ್ಲೇ ತಲ್ಲೀನನಾಗಿ ಬಿಟ್ಟಿದ್ದ. ಅಲ್ಲದೆ ತನ್ನ ಕಾಯಕವನ್ನ ಬಿಟ್ಟು ಪಾಂಡುರಂಗನ ಮೂರ್ತಿಯನ್ನೇ ಮರಳಿನಲ್ಲಿ ಬಿಡಿಸಿ ಆನಂದಿಸುತ್ತಿದ್ದ. ಇದನ್ನ ಕಂಡ ಆತನ ಪತ್ನಿಯು ತನ್ನ ಗಂಡನಿಗೆ ಏನೋ ಆಗಿದೆ, ಹೀಗೆ ಆದ್ರೆ ತಮ್ಮ ಪಾಡೇನು ಅಂತ ಒಳಗೊಳಗೆ ಮರುಗತೊಡಗಿದ್ಲು. ಅಲ್ಲದೆ ತನ್ನ ಸಹನೆಯ ಕಟ್ಟೆಯೊಡೆದು ತನ್ನ ಗಂಡನಿಗೆ ಬಾಯ್ತುಂಬ ಬೈದು ಮನೆ ಕಡೆ ತೆರಳುತ್ತಾಳೆ. ಅಲ್ಲಿಗೆ ಪಾಂಡುರಂಗ ತನ್ನ ಭಕ್ತನ ಮನವಿಯನ್ನ ಆಲಿಸುವ ಸಮಯವೂ ಬಂದಿತ್ತು. ತನ್ನ ಕುಟುಂಬ, ತನ್ನ ಕಾಯಕ ಇದ್ಯಾವುದರ ಪರಿವೇ ಇಲ್ಲದ ಚನ್ನಿಗನಿಗೆ ಮಾತ್ರ ಒಂದು ಆಸೆ, ಹೇಗಾದ್ರೂ ಮಾಡಿ ಪಾಂಡುರಂಗನ ದರ್ಶನ ಮಾಡಬೇಕು. ಆದರೆ ದರ್ಶನಕ್ಕೆ ಹೋಗುವಾಗ ಬರಿಗೈಯಲ್ಲಿ ಹೋಗುವಂತಿಲ್ಲ. ಹೂವು ಹಣ್ಣು ಹಂಪಲು ತರುವಷ್ಟು ಅವನಿಗೆ ಶಕ್ತಿ ಇಲ್ಲ. ಆದರೆ ಪಾಂಡುರಂಗನನ್ನ ನೋಡಬೇಕು ಹೇಗೆ ಎಂಬುದು ಅವನಿಗೆ ತಿಳಿಯುತ್ತಿಲ್ಲ. ಹೀಗೆ ಕಾಲ ಕಳೀತಿತ್ತು. ಅವನ ಪಾಂಡುರಂಗನನ್ನ ನೋಡುವ ಆಸೆ ಉತ್ಕಟವಾಗಿತ್ತು. ಪಾಂಡುರಂಗನಿಗೂ ಅವನ ಮೊರೆ ಕೇಳಿತ್ತು. ಒಂದು ದಿನ ಎಂದಿನಂತೆ ಮೀನು ಹಿಡಿಯಲು ನದಿ ಕಡೆ ಹೋದ. ಬೆಳಗ್ಗೆಯಿಂದ ಸಂಜೆವರೆಗೂ ಕೂತರೂ ಅವನಿಗೆ ಒಂದೇ ಒಂದು ಮೀನು ಸಿಗಲಿಲ್ಲ. ಅವನು ಮನಸ್ಸಿನಲ್ಲಿಯೇ, ಹೇ ಪಾಂಡುರಂಗ, ಹೇಗಾದ್ರೂ ಮಾಡಿ ನನಗೆ ಮೀನು ಸಿಗುವಂತೆ ಮಾಡು, ಆ ಮೀನನ್ನೇ ನಿನಗೆ ಕೊಟ್ಟು ನಿನ್ನ ದರ್ಶನ ಮಾಡಲು ಬರುವೆ ಎಂದು ಪ್ರಾರ್ಥಿಸಿ ಗಾಳವನ್ನ ಹಾಕಿದ. ಪಾಂಡುರಂಗನ ಮಹಿಮೆಯೋ ಎಂಬಂತೆ ಗಾಳ ಅಲುಗಾಡಲು ಶುರುವಾಯಿತು. ಗಾಳ ಎಳೆದು ಎತ್ತುತ್ತಾನೆ ಎರಡು ಫಳಫಳ ಚಿನ್ನದಂತೆ ಹೊಳೆಯುವ ದೊಡ್ಡ ದೊಡ್ಡ ಮೀನುಗಳು ಸಿಕ್ಕಿದ್ವು. ಅವನ ಸಂತಸಕ್ಕೆ ಪಾರವೇ ಇರಲಿಲ್ಲ. ಹೇ ಪಾಂಡುರಂಗ ಕೃಪಾನಿಧಿ ಎನ್ನುತ್ತಾ ಮೀನು ಹಿಡಿದು ಆನಂದದಿಂದ ಕುಣಿಯತೊಡಗಿದ.
ಬಟ್ಟೆಯಲ್ಲೇ ಆ ಎರಡು ಮೀನನ್ನ ಹಿಡಿದುಕೊಂಡು ನೇರವಾಗಿ ಪಾಂಡುರಂಗನಿದ್ದ ಮಂದಿರಕ್ಕೆ ಬಂದ. ಅಂದಿನ ಕಾಲದಲ್ಲಿ ಮಡಿ ಮೈಲಿಗೆ ಎಂಬಂತಿದ್ದ ಜನ ಚನ್ನಿಗನನ್ನ ಕಂಡವರೇ ಹೌಹಾರಿ ಬಿಟ್ರು. ಅದು ಅಲ್ಲದೆ ಬೆಸ್ತ ಕುಲದವನು ಸಾಲದಕ್ಕೆ ಮೀನು ಹಿಡಿದೇ ದೇವಾಲಯಕ್ಕೆ ನುಗ್ಗಿದ್ದಾನೆ, ಹಿಡಿಯಿರಿ ಅವನನ್ನ ಎಂದು ಅಲ್ಲಿ ನೆರೆದಿದ್ದ ಮಂದಿ ಚನ್ನಿಗನತ್ತ ನುಗ್ಗಿದ್ರು. ಆದರೆ ಭಕ್ತಿಯ ಪರಾವಶತೆಯಲ್ಲಿ ತೇಲುತ್ತಿದ್ದ ಚನ್ನಿಗನಿಗೆ ಇದ್ಯಾವುದರ ಗಮನವೂ ತಾಕಲಿಲ್ಲ. ದೇವಸ್ಥಾನದ ಸುತ್ತಮುತ್ತ ನೆರೆದ ಜನರೆಲ್ಲರೂ ಅವನನ್ನ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಾರೆ. ಇದೇನಿದು ಪ್ರಾರಬ್ಧ, ಮೀನು ಹಿಡಿದು ಮೈಲಿಗೆ ಮಾಡಿಬಿಟ್ಟ ನೀಚನೆಂದು ನೆರೆದಿದ್ದವರು ಬೈಯತೊಡಗಿದ್ರು. ಇದೇನಿದು ಅನ್ಯಾಯ, ಅವನನ್ನ ಕಟ್ಟಿಹಾಕಿ ಹೊಲಸು ನಾಯಿ ಎಂದು ಬೈಗುಳಗಳ ಮಳೆ ಸುರಿಸುತ್ತಾ ಅಲ್ಲಿ ನೆರೆದಿದ್ದವರು ಈತನನ್ನ ಹಿಡಿದು ಥಳಿಸಿಬಿಡ್ತಾರೆ. ಆದರೆ ಚನ್ನಿಗ ಆ ಮೀನುಗಳನ್ನ ಮಾತ್ರ ಬಿಡಲಿಲ್ಲ. ಎಷ್ಟೇ ಕೊಸರಾಡಿದ್ರೂ ಆ ಮೀನುಗಳನ್ನ ಕಸಿಯಲು ಯಾರೂ ಮುಂದೆ ಬರಲಿಲ್ಲ. ಯಾಕಂದ್ರೆ ಮೈಲಿಗೆಯಾಗುವುದೆಂಬ ಭಯದಿಂದಾಗಿ. ಏಯ್, ನಿನಗೆ ತಲೆ ಕೆಟ್ಟಿದ್ಯಾ? ಯಾರಾದ್ರೂ ಮೀನು ತೆಗೆದುಕೊಂಡು ಮಂದಿರದೊಳಗೆ ಹೋಗ್ತಾರಾ? ಮೂರ್ಖ, ನಿನಗೆ ಅಷ್ಟು ತಿಳಿಯೋದಿಲ್ವಾ ಎಂದು ಗದರ್ತಾರೆ. ಆದರೆ ಯಾವುದೇ ಅಂಜಿಕೆ ಇಲ್ಲದ ಚನ್ನಿಗ ಹೇಳಿದ, ಯಾವುದು ಮೈಲಿಗೆ ಸ್ವಾಮಿ? ಹಸಿವಿನಿಂದ ಬಳಲುತ್ತಿದ್ದವನಿಗೆ ಆಹಾರ ಕೊಟ್ಟ ನನ್ನ ಪರಮಾತ್ಮನಿಗೆ ಯಾವುದು ಮೈಲಿಗೆ? ಇಡೀ ಜಗತ್ತನ್ನೇ ಪೊರೆವ ಜಗದೋದ್ಧಾರಕನಿಗೆ ಯಾವುದು ಮೈಲಿಗೆ? ಸಕಲ ಜೀವಿಗಳ ಒಡೆಯನಾದ ನನ್ನಪ್ಪ ಪಾಂಡುರಂಗನಿಗೆ ಯಾವುದು ಮೈಲಿಗೆ ಸ್ವಾಮಿ ಎಂದವನೇ, ನನ್ನನ್ನ ಒಳಕ್ಕೆ ಬಿಡಿ, ಪಾಂಡುರಂಗನನ್ನ ನೋಡಬೇಕು, ಇದು ನನ್ನ ಬದುಕಿನ ಅಂತಿಮ ಬಯಕೆ. ಪಾಂಡುರಂಗನಿಗೆ ಕೊಡಲು ನನ್ನ ಬಳಿ ಏನೂ ಇರಲಿಲ್ಲ. ಇಷ್ಟು ದಿನ ಕಾದಿದ್ದಕ್ಕೆ ಆ ಭಗವಂತನೇ ಕರುಣಿಸಿದ್ದಾನೆ. ಆತನೇ ಕರುಣಿಸಿದ ಮೀನುಗಳಿವು. ನೋಡಿ, ಎಷ್ಟು ಚಂದದ ಮೀನಿವು. ಇಂತಹ ಮೀನುಗಳನ್ನು ನೀವ್ಯಾರಾದರೂ ಕಂಡಿದ್ದೀರಾ? ದೈವ ಮೀನುಗಳಿವು. ಇವುಗಳ ಕಣ್ಣುಗಳನ್ನು ಕಂಡರಂತೂ ಬೆಸ್ತನಾದ ನನ್ನ ಬದುಕಿನಲ್ಲಿ ಇಂತಹ ಸೋಜಿಗವನ್ನು ನಾನೆಂದೂ ಕಂಡಿಲ್ಲ. ಆ ಪರಮಾತ್ಮನನ್ನ ನೆನೆದು ಗಾಳ ಹಾಕಿದ ಮರುಕ್ಷಣವೇ ಈ ಎರಡು ಮೀನು ಸಿಕ್ಕಿದವು. ನನ್ನಪ್ಪನಿಗೆ ಕೊಟ್ಟ ಮಾತಿನಂತೆ ಭಕ್ತಿಯಿಂದ ಕೊಡಲು ತಂದಿದ್ದೇನೆ. ದಯವಿಟ್ಟು ನನ್ನನ್ನ ಒಳಕ್ಕೆ ಬಿಡಿ ಎಂದು ಗೋಗರೆದ. ಅಳುತ್ತಾ ಅರುಚುತ್ತಾ ಪ್ರಾರ್ಥಿಸಿದ ಚೆನ್ನಿಗ, ಏಯ್, ಇದೇನು ನಿನ್ನ ಮನೆಯ ಅಥವಾ ಕಂಡವರ ಮನೆಯ? ಇದು ಸಾಕ್ಷಾತ್ ಪಾಂಡುರಂಗ ನೆಲೆಸಿದ ದಿವ್ಯ ನೆಲೆ. ಮತಿಭ್ರಮಣೆಯಾದಂತೆ ನುಡಿಯದಿರು, ನೀನು ನರಕಕ್ಕೆ ಹೋಗುತ್ತೀಯ, ಪರಮ ಪಾಪ ಕೆಲಸ ಮಾಡಿದ್ದೀಯ. ಹಾಗೆಲ್ಲ ಪಾಂಡುರಂಗನಿಗೆ ಮೀನು ಮಾಂಸ ಕೊಡಬಾರದು. ಸಂಸ್ಕಾರವಿಲ್ಲದವನೇ ಹೊಲಸನ್ನ ದೇವರಿಗೆ ನೈವೇದ್ಯ ನೀಡಿದರೆ ಮುಂದಿನ 1000 ಜನ್ಮವು ಹೊಲಸನ್ನೇ ಹೀರುವ ಕೀಟವಾಗುತ್ತೀಯಾ, ಎಚ್ಚರ ಎಂದವರೇ ಅವನನ್ನ ಅಲ್ಲಿಂದ ಎಳೆದು ಹೊರಕ್ಕೆ ದಬ್ಬುತ್ತಾರೆ. ಮುಖದ ತುಂಬ ರಕ್ತ, ಮೈತುಂಬ ಹೊಡೆದ ಬಾಸುಂಡೆಯಲ್ಲೂ ಹಿಡಿದ ಮೀನುಗಳನ್ನು ಮಾತ್ರ ಬಿಡದೆ ದೇವಸ್ಥಾನದ ಮುಂಭಾಗದಲ್ಲಿ ಹಾಗೆಯೇ ನಿಂತ ಚೆನ್ನಿಗ, ಹೇ ಪಾಂಡುರಂಗ, ಮೀನು ತಂದಿದ್ದೇನೆ ಎಂದು ನಿನಗೂ ಗೊತ್ತಲ್ಲವಾ? ನೀನೇ ತಾನೇ ನನಗೆ ಮೀನು ದಯಾಪಾಲಿಸಿದವನು. ದಯವಿಟ್ಟು ನನ್ನನ್ನು ಮನ್ನಿಸು ತಂದೆ. ನನಗರಿವಿಲ್ಲದೆ ಏನಾದರೂ ಪ್ರಮಾದವಾಗಿದ್ದರೆ ಮನ್ನಿಸಪ್ಪ. ನಿನಗಾಗಿ ಬಲು ದೂರದಿಂದ ಓಡೋಡಿ ಬಂದಿದ್ದೇನೆ. ಈ ಸಲ ನಿನ್ನನ್ನು ನೋಡದಿದ್ದರೆ ನಾನು ಮತ್ತೆಂದೂ ನೋಡಲಾಗೋದಿಲ್ಲ. ನಾನು ಬಡವ, ಅಪರೂಪಕ್ಕೆ ಇಂತಹ ಮೀನುಗಳು ಸಿಕ್ಕಿವೆ. ನನ್ನ ಮಾತಿನಂತೆ ನಾನು ನಡೆದೇ ತೀರುತ್ತೇನೆ. ನನ್ನ ಪ್ರಾಣ ಹೋದರೂ ಸರಿಯೇ, ಈ ಮೀನನ್ನ ನೀನು ಸ್ವೀಕರಿಸುವ ತನಕ ನಾನು ಇಲ್ಲಿಂದ ಕದಲುವುದಿಲ್ಲ ಎಂದು ಅಲ್ಲಿಯೇ ಸ್ತುತಿಸುತ್ತಾ ನಿಂತ.
ಪರಮಾತ್ಮನ ಪರೀಕ್ಷೆಯಲ್ಲಿ ಭಕ್ತನೇ ಗೆದ್ದು ಬಿಟ್ಟಿದ್ದ. ಕಲ್ಲಾದ ಪಾಂಡುರಂಗ ಕೋಮಲವಾಗಿ ಜೀವ ತಳೆದು ತಾನು ನಿಂತಿದ್ದ ಇಟ್ಟಿಗೆಯ ಮೇಲಿಂದ ಕೆಳಕ್ಕಿಳಿದ. ನೆರೆದಿದ್ದವರು ಈ ವಿಸ್ಮಯವನ್ನ ಕಂಡು ಮೂರ್ಛಿತರಾದರು. ಹಾಗೆಯೇ ಒಂದೊಂದೇ ಹೆಜ್ಜೆಗಳನ್ನಿಡುತ್ತಾ ನೀಲಮೇಘ ಶ್ಯಾಮ ನಗುಮುಖದಿಂದ ತನ್ನ ಭಕ್ತನನ್ನ ಸೇರುವ ಆತುರದಿಂದ ನಡೆದು ಬರತೊಡಗಿದ. ಆದರೆ ಇದ್ಯಾವುದರ ಪರಿವೇ ಇಲ್ಲದ ಚೆನ್ನಿಗ ಗಟ್ಟಿಯಾಗಿ ಸ್ತುತಿಸುತ್ತಾ ಆನಂದದ ಬಾಷ್ಪದಲ್ಲಿಯೇ ಪಾಂಡುರಂಗನ ಪಾದವನ್ನ ತೊಳೆದು ಬಿಟ್ಟಿದ್ದ. ಆ ಕ್ಷಣವೇ ತನ್ನ ಹೃದಯ ಕಮಲವು ಅರಳಿದಂತೆ ಆತ್ಮ ಸಾಕ್ಷಾತ್ಕಾರವಾಗಿ ಆ ಕಮಲದಲ್ಲಿ ಪಾಂಡುರಂಗನೇ ಪ್ರತ್ಯಕ್ಷನಾದ. ಪ್ರೀತಿಯಿಂದ ತನ್ನ ಭಕ್ತ ತಂದಿದ್ದ ಎರಡು ಮೀನುಗಳನ್ನ ತನ್ನ ಭುಜದ ಮೇಲೆ ಇಟ್ಟುಕೊಂಡು ಬೆಸ್ತನಿಗೆ ಅನುಗ್ರಹಿಸಿದ. ಚೆನ್ನಿಗ, ಇನ್ನು ಮುಂದಕ್ಕೆ ನಿನ್ನ ಕಾಣಿಕೆಯೇ ನನ್ನ ರೂಪದಲ್ಲಿ ಶೋಭಿಸಲಿ, ನನ್ನ ಕರ್ಣಗಳಿಗೆ ಕುಂಡಲಿಯಾಗಿ ಅಲಂಕರಿಸಲಿ ಎಂದು ತನ್ನ ಭಕ್ತನನ್ನ ಆಲಿಂಗಿಸಿ ಮಾಯವಾದ. ಇತ್ತ ಕಡೆ ಮೂರ್ಛೆ ಹೋಗಿದ್ದ ಎಲ್ಲರೂ ಎದ್ದು ನೋಡಿದ್ರೆ ಗರ್ಭಗುಡಿಯಲ್ಲಿ ಪಾಂಡುರಂಗನ ಕರ್ಣಗಳಲ್ಲಿ ಆ ಬೆಸ್ತ ತಂದಿದ್ದ ಮೀನುಗಳು ಶೋಭಿಸುತ್ತಿದ್ದುವು. ಆ ಭಕ್ತ ಬೆಸ್ತನ ಕೈಗಳಲ್ಲಿ ಪಾಂಡುರಂಗನ ವಸ್ತ್ರವಿತ್ತು. ಈ ಅದ್ಭುತವನ್ನ ಕಂಡ ನೆರೆದಿದ್ದವರು ಆ ಪರಮ ಭಕ್ತನನ್ನ ತಲೆಯ ಮೇಲೆ ಹೊತ್ತು ಇಡೀ ಊರನ್ನ ತಿರುಗಿಸಿ ತಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತಪಟ್ಟರು. ಅಲ್ಲದೆ ತನ್ನ ಬದುಕಿನ ಕೊನೆಯವರೆಗೂ ಆ ಭಕ್ತನಿಗೆ ಪಾಂಡುರಂಗನ ಸನ್ನಿಧಿಯಲ್ಲೇ ಸೇವೆ ಮಾಡುವ ಸೌಭಾಗ್ಯವೂ ದೊರೆತಿತ್ತು. ತನ್ನ ಪತಿಯ ಬಗ್ಗೆ ಹಗುರವಾಗಿ ಮಾತನಾಡಿದ್ದ ಪತ್ನಿಯೂ ಕೂಡ ಆತನ ಭಕ್ತಳಾಗಿ ಸೇವೆಯಲ್ಲಿ ನಿರತಳಾದ್ಲು. ಹೀಗೆ ಮಹಾಮಹಿಮ ಶ್ರೀಕೃಷ್ಣ ತನ್ನ ಪ್ರೀತಿಯ ಭಕ್ತರನ್ನ ದಿನವೂ ನೋಡುವ ಸಲುವಾಗಿ ಗರ್ಭಗುಡಿಯಲ್ಲಿ ದೇವರಂತೆ ಇರದೆ ಬರುವ ಭಕ್ತರನ್ನ ನೋಡುತ್ತಾ ಪಂಡರಾಪುರದಲ್ಲಿ ನೆಲೆ ನಿಂತಿದ್ದಾನೆ. ಪಾಂಡುರಂಗನ ದರ್ಶನಕ್ಕೆ ಬರುವ ಎಲ್ಲ ಭಕ್ತರನ್ನ ತನ್ನ ಸಮೀಪಕ್ಕೆ ಕರೆಯುತ್ತಾನಂತೆ. ಹೀಗಾಗಿ ಪಂಡರಾಪುರದಲ್ಲಿ ಪಾಂಡುರಂಗನ ದರ್ಶನಕ್ಕೆ ಬರುವ ಭಕ್ತರು ಜಾತಿ, ವರ್ಣ, ವರ್ಗಗಳ ಭೇದವಿಲ್ಲದೆ ಎಲ್ಲರಿಗೂ ಪಾಂಡುರಂಗನ ಪಾದ ಮುಟ್ಟುವ ಅವಕಾಶ ಇಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗೋದಿಲ್ಲ. ಇದು ಪಾಂಡುರಂಗನ ಚಮತ್ಕಾರವೇ ಸರಿ. ಭಕ್ತಿ ಶ್ರದ್ಧೆಯಿಂದ ಯಾರು ನನ್ನನ್ನು ಕರೆಯುತ್ತಾರೋ ಅವರು ಯಾವುದೇ ಸ್ಥಿತಿಯಲ್ಲಿರಲಿ, ಯಾವುದೇ ಸ್ಥಳದಲ್ಲಿರಲಿ, ಎಲ್ಲಿ ಬೇಕಾದರೂ ಇರಲಿ, ಅಲ್ಲಿಗೆ ನಾನೇ ಓಡೋಡಿ ಬರುವೆ ಎಂದು ಭಕ್ತರಿಗೆ ಮಾತು ಕೊಟ್ಟಿದ್ದಾನೆ ಪರಮಾತ್ಮ. ಹೀಗೆ panduranga vitala ಎಂದವನ ತನುಮನವೆಲ್ಲವೂ ಹಗುರಾಗಿ ನವ ಚೈತನ್ಯ ತುಂಬಿಕೊಳ್ಳುವುದು ಅಷ್ಟೇ ಸತ್ಯ. ಆ ಪರಮಾತ್ಮ ಪಾಂಡುರಂಗ ವಿಠಲನ ದಯೆ, ಕೃಪೆ, ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.